ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನೇಗಿಲನ್ನು ಮುಟ್ಟುತ್ತಾ ನಗುಮೊಗದಿ ನಿಂತಿದ್ದ ಚಾರು ಒಂದು ಕಡೆ ಆದರೆ ಅವಳು ಮಡಿ ಇಲ್ಲದೆ ಮುಟ್ಟಿದ್ದು ನೋಡಿ ಮತ್ತೆಲ್ಲರೂ ದಂಗಾದ್ರು. ಇತ್ತ ಬೀಬಿ ಮನ್ಸಲ್ಲೇ ಇವಳಿನ್ನು ಇಲ್ಲಿಂದ ಯೂಟರ್ನ್ ತೆಗೆದುಕೊಳ್ಳಬೇಕೆಂದು ಮನದಟ್ಟು ಮಾಡಿಕೊಂಡ. ಅತ್ತ ಅಜ್ಜ ಉರಿನೋಟ ಬೀರಿ ಅವಳನ್ನ ನೋಡುತ್ತಾ, ಏ ಹುಡುಗಿ ಜೋರಾಗಿ ಕೂಗಿದರು. ಮೆತ್ತಗೆ ನೇಗಿಲನ್ನ ಸವರುತ್ತಿದ್ದ ಅವಳ ಕೈ ನಡುಗಿ ಹೋಯಿತು. ಪಟ್ಟನೆ ಅದರಿಂದ ಕೈ ಪಕ್ಕಕ್ಕೆ ಸರಿಸಿ ಆ ಧ್ವನಿಯತ್ತ ಮುಖ ಮಾಡಿದ್ಲು. ನೀಲಕಂಠನ ಹಾಗೆ ಕೆಂಪು ಕೆಂಪು ನೋಟ ಬೀರುತ್ತಾ ಅವಳತ್ತ ಹೆಜ್ಜೆ ಸಾಗಿಸಿ ಬರುವ ಅಜ್ಜ, ಏ ಹುಡುಗಿ, ನಿನ್ಗೆ ಮೈ ಮೇಲೆ ಪ್ರಜ್ಞೆ ಇಲ್ವೇನಮ್ಮಿ? ನಿಮ್ ಮಡಿ ಮಾಡ್ದೆ ನಮ್ಮನೆ ಅನ್ನಪೂರ್ಣೆನ ಮುಟ್ಟಿದ್ದಿ ಎಂದರು. ತಟ್ಟನೆ ಅವಳ ಗಂಟಲು ಒಣಗಿತು. ಆದರೂ ಸಬೂಬು ನೀಡೋ ಸಾಹಸ ಮಾಡದ ಚಾರು ಬೀಬಿ ಮುಖ ನೋಡಿದ್ಲು. ತಲೆ ಅತ್ತಿತ್ತ ಅಲ್ಲಾಡಿಸಿದ. ನಿನ್ಗೆ ಎಂದರು ಮತ್ತೆ. ಮೊದಲೇ ಗಡಸು ಧ್ವನಿ ಅವರದ್ದು. ಅವರ ನೇರಕ್ಕೆ ನಿಂತವಳು, ನನಗೆ ನೇಗ್ಲು ನೋಡೋಕೆ ತುಂಬ ಇಷ್ಟ, ನನ್ನ ತಂದೆಯವರು ಸಹ ಅಂತ ಏನೋ ಹೇಳೋಕೆ ಮುಂದಾದ್ಲು. ಮುಚ್ಚು ಬಾಯೆ ಎಂದು ಕೈ ಅಡ್ಡ ಇಟ್ಟರು ಅವಳ ಮುಂದೆ. ಅವಳ ಹುಬ್ಬು ಗಂಟಿಕ್ಕಿ ನೋಡ್ತಿತ್ತು. ಇದು ದೊಡ್ಡ ಮನೆ, ಇಲ್ಲಿ ದೊಡ್ಡವನ ನಾ ಹೇಳೋದು ಕೇಳಬೇಕಷ್ಟೇ. ಇಲ್ಲಿ ಕ್ರಿಮಿಕೀಟಗಳು ಸಹ ಜಗನ್ನಾಥರ ಮಾತು ಮೀರಲ್ಲ, ನೀನು ಮೀರಬಾರ್ದು, ಜ್ಞಪ್ತಿ ಮಾಡಿಕೋ ಎಂದು ಎಚ್ಚರಿಸಿದರು. ಯಾಕೋ ಅವಳಿಗೆ ಅವಳ ಮಾತು ಅವರು ಕೇಳಬೇಕಿತ್ತು ಅಂದನಿಸಿತು. ಇದು ನಿನಗೆ ಬರೀ ನೇಗ್ಲು, ನನಗೆ ಅನ್ನಪೂರ್ಣೆ. ಮೈಲಿಗೆ ಆದರೆ ನಾ ಸುಮ್ಮನಿರಕ್ಕಿಲ್ಲ. ಇದನ್ನು ಮಡಿ ಮುಗಿಸಿ ಬಂದು ಸ್ವಚ್ಛ ಮಾಡು, ಮತ್ತೆ ಹಾಗೆ ಪೂಜೆ ಕೂಡ ಮಾಡು, ತಿಳಿತೋ ಎಂದು ಶಲ್ಯವನ್ನು ಒಮ್ಮೆ ಕೊಡವಿ ಮುಂದೆ ಹೋಗುತ್ತಾ, ಚಲ್ವಿ ಆಕೆಗೆ ಮಡಿ ಮುಗಿಸಲು ಸಹಾಯ ಮಾಡಮ್ಮೆ ಎಂದು ಹೋದರು. ಅವರ ವರ್ತನೆಗೆ ಚಾರು ಕೊಂಚ ಸಿಡುಕುವ ಮುಖ ಮಾಡಿದ್ರೂ ಆತ ಹಿರಿಯ ಎನ್ನುವ ಅಂಶ ನೆನೆದು ಸುಮ್ಮನಾದಳು. ಅಣ್ಣಯ್ಯ, ಇದು ನಿಮ್ಮ ಕೋಣೆ, ಅತ್ತಿಗೆ ನೀವು ಆರಾಮ ಮಾಡಿ, ನಾನು ನೀರಂಡೆಗೆ ಸೌದೆ ಆಗಿ ಬರ್ತೀನಿ ಎಂದು ಹೋದಳು ಚೆಲವಿ. ಕೋಣೆಗೆ ಬಂದ ಚಾರು ಒಂದು ಸುತ್ತು ತಲೆ ಆಡಿಸಿದ್ಲು. ದೊಡ್ಡದಲ್ಲದ ಸಣ್ಣ ಕೋಣೆ. ಕೋಣೆಯ ನಾಲ್ಕು ದಿಕ್ಕಿಗೂ ನಾಲ್ಕು ಕಂಬವಿತ್ತು. ಹಾಗೆಯೇ ಹಳೆ ಬೀರು ಒಂದು, ಹಳೆ ಆರಾಮು ಮಾಡುವ ಮರದ ಕುರ್ಚಿ, ಎರಡು ದೊಡ್ಡ ಕಿಟಕಿ, ತೆರೆದ್ರೆ ಹತ್ತಾರು ತೆಂಗಿನ ಮರದ ಗಾಳಿ ತಣ್ಣಗೆ ಬೀಸುವುದು. ಹಾಗೆ ಒಂದು ಪುಟ್ಟ ಟೇಬಲ್ ಫ್ಯಾನ್, ಅದರ ಪಕ್ಕ ಬೀಸಣಿಗೆ, ಮತ್ತು ಪುಟ್ಟ ಮಂಚ, ಅದರ ಮೇಲೆ ನಾರಿನ ಹಾಸಿಗೆ, ಅದರ ಮೇಲೆ ಎರಡು ದಿಂಬು, ಅದರ ಪಕ್ಕ ಒಂದು ಚಾಪೆ, ಹಾಗೆ ಒಂದು ಸಣ್ಣ ಟೇಬಲ್ ಮೇಲೆ ಕೈಗನ್ನಡಿ. ಎಲ್ಲವನ್ನ ನೋಡ್ತಾ ನೋಡ್ತಾ ಹಾಸಿಗೆ ಮೇಲೆ ಕೂತು, ಹಸುರ, ನಿಮ್ಮ ಮನೆಯಲ್ಲಿ ಏನೊಂದಕ್ಕೂ ಕೊರತೆ ಇಲ್ಲ. ಇಲ್ಲಿ ಈಗಲೂ ಹಳೆ ಪದ್ಧತಿಗಳನ್ನು ನೆನೆಯುವ ಹಾಗೆ ಯಾಕೆ ಜೀವನ ನಡೆಸ್ತಿದ್ದಾರೆ? ನಂಗೆ ಗೊತ್ತು ನಿಮ್ಮ ಕುಟುಂಬದವರಿಗೆ ಹಣದ ಕೊರತೆ ಇಲ್ಲ, ಆದರೂ ಈ ಪುಟ್ಟ ರೂಮ್, ಇಲ್ಲಿನ ಮನೆ, ಇಲ್ಲಿನ ವಸ್ತು ಎಲ್ಲವೂ ತುಂಬ ವರ್ಷದ ಹಳೆ ಕಾಲದ್ದು ಅಲ್ವಾ, ಅದಕ್ಕೆ ಕೇಳಿದೆ ಎಂದಾಗ ಅವಳು ಕೂತಿದ ಮಂಚದ ಮೇಲೆ ಹಾಗೆ ಹಾರುವ ಬೀಬಿ ಉರುಳುತ್ತಾ, ಇದೆಲ್ಲ ಹಳೇದು ಹೌದು, but old is gold you know ಎಂದನು. ಲಕ್ಕಿ, ನಿಮ್ಮ ಅಜ್ಜ ಅಜ್ಜಿ ನಿಮ್ಮ ಜೊತೆ ಯಾಕಿಲ್ಲ ಎಂದಾಗ ಅವಳ ಕೈ ಹಿಡಿದು ಮಲಗಿದ್ದವನ ಮೊಗದ ಬಳಿಗೆ ಎಳೆದುಕೊಂಡ ಬೀಬಿ, ಇಲ್ಲಿ ಅವರ ಹಳೆ ನೆನಪುಗಳಿದೆ, ಅದಕ್ಕೆ ಅವರಿಗೆ ಆ ಸಿಹಿ ನೆನಪು ಬಿಟ್ಟು ಬರೋ ಮನಸ್ಸಿಲ್ಲ, ಅದಕ್ಕೆ ಹಳ್ಳಿಯಲ್ಲಿ ಬದುಕು ಬೇಗ ಕಟ್ಕೋಬೋದು, ಅದಕ್ಕೆ ಇಲ್ಲಿ ದಿನ ಬೆಳಿಗ್ಗೆ ರಾತ್ರಿ ಜಗಳ ಆಡೋಕ್ಕೆ ಟೈಮ್ ಸಿಗಲ್ಲ ನೋಡು, ಅದಕ್ಕೆ ಎನ್ನುತ್ತಾ ಅವಳನ್ನು ಇನ್ನಷ್ಟು ಹತ್ರ ಎಳೆಯಲು, ನಿಂಗೇನು ಮೆಂಟಲ, ಮಾತಲ್ಲಿ ಹೇಳು ಅಂದರೆ ಮೈಕೈ ಯಾಕೆ ಮುಟ್ಟೋದು, ಈ ಸಣ್ಣ ರೂಮಲ್ಲಿ ಇರಬೇಕು ಅಂತ ಓವರ್ ಆ್ಯಕ್ಟಿಂಗ್ ಮಾಡಿದ್ರೆ ಇಲ್ಲೇ ಇದೆ ನೋಡು, ಈ ಸತಿ ಕಣ್ಗುಡ್ಡೆಗೆ ಚುಚ್ಚೋದು ಎಂದು ತನ್ನ ಕೈ ಬಳಿಗೆ ಸೇರಿಸಿದ್ದ ಪಿನ್ ತೋರಿಸಿದ್ಲು. ಇದನ್ ಬೇರೆ ಯಾಕೆ ತಂದೆ ವೈಫಿ, ಸುಮ್ಮನೆ ಭಾರ ಎಂದು ನಕ್ಕನು. ಆದರೆ ಹಿಡಿತಾ ಬಿಡಲಿಲ್ಲ. ಬಿಡು ಎಂದು ಮೇಲೇಳಲು ಮತ್ತೆ ಕೈ ಹಿಡಿದು ಪಕ್ಕ ಮಲಗಿಸಿಕೊಂಡು, ರೆಸ್ಟ್ ಮಾಡು ವೈಫಿ, ಸುಸ್ತಾಗಿರುತ್ತೆ, ನಾನು ಬಾಗ್ಲಾಗ ಬರ್ತೀನಿ ಎಂದಾಗ, ಹ್ಞೂ ಹಾಗೇನಾದರೂ ಮಾಡಿ ಅಷ್ಟೇ, ನಿನ್ನ ಮುಂಗೋಪಿ ತಾತ ನನ್ನ ಇವತ್ತೇ ಓಡಿಸ್ಬಿಡ್ತಾರೆ, ಸ್ನಾನ ಮಾಡಿ ಆ ನೇಗ್ಲಿಗೆ ಪೂಜೆ ಮಾಡಲೇಬೇಕು ಎಂದಾಗ ಜೋರಾಗಿ ನಕ್ಕ. ಯಾಕೆ ಕರ್ಕಶ ನಗು ಎಂದು ಕೇಳಿದ್ಲು ಮುಖ ಊದಿಸಿ. ನಿನ್ನ ಅವರು ಓಡಿಸಿದ್ರೆ ನನಗೆ ಲಾಭ ಅಲ್ವಾ ವೈಫಿ ಎಂದನು. ಅವನ ಬುದ್ಧಿಗೆ ಇನ್ನಷ್ಟು ಕೋಪಗೊಂಡ ಹುಡುಗಿ, ಥೂ ನಿನ್ನ ಜನ್ಮಕ್ಕೆ ಗೆಲ್ಬಿಡ್ತೀಯ ನಿನ್ನ ಅಸುರ ಬುದ್ಧಿನ ಎಂದು ಮೇಲೇಳಲು ಅವಳ ಕೂದಲಿನ ಮೇಲೆ ತನ್ನ ಕೈ ಹಾಕಿ ಅದು ಚೊಳ್ಳೆಂದಾಗ, ಲಕ್ಕಿ ಎದ್ದೇಳು ಲೂಸಾ ಎಂದು ಅರಚಲು, ಅಯ್ಯೋ ಏನು ವೈಫಿ, ನನ್ನ ಕೈಗೆ ನಿನ್ನ ಕೂದಲಿನ ಮೇಲೆ ಹೆವಿ ಲವ್ ಆಗಿದೆ ಎಂದು ಹೇಳುತ್ತಿದ್ದ. ಹಾಗೆ ಒಳಗಡೆ ಬರುವ ಅತ್ತೆ ಶರ್ಮಿಳಾ ಇಬ್ಬರೂ ಮಲಗಿದ್ದದ್ದು ನೋಡಿ ಮುಜುಗರ ಪಡುತ್ತಾ, ಅಯ್ಯೋ ಕ್ಷಮಿಸಿ ಬರಬಾರ್ದಿತ್ತು, ಆದರೂ ಬಂದ್ಬಿಟ್ಟೆ ಎಂದರು ಕಣ್ಮುಚ್ಕೊಂಡು. ಎಲ್ಲ ನಿನ್ನಿಂದಾನೆ ಎಂದು ಬಿಡಿಸ್ಕೊಂಡು ಮಂಚ ಎಳೆದು, ಅಮ್ಮ ಆ ಥರ ಏನಿಲ್ಲ ಹೇಳಿ ಎಂದಾಗ, ನಾವು ಡೋರ್ ಲಾಕ್ ಮಾಡಬೇಕು ವೈಫಿ, ಇಲ್ಲಾಂದರೆ ಹೀಗೆ ಎಂದನು ಬೇಕೆಂದೇ ಚಾರು ಕಡೆ ನೋಡಿ ಕಣ್ಣು ಹೊಡೆದು. ಚಾರು, ಸ್ನಾನದ ನೀರು ಕಾದಿದೆ ಮಗಳೇ ಎಂದು ದಚ್ಚು ತಿಂಡಿ ಮಾಡು ಬಾಪ ಎಂದಾಗ, ನನ್ನ ಹೆಂಡತಿ ಸ್ನಾನ ಮುಗಿಸಿ ಫ್ರೀ ಆಗಲಿ, ಆಗ ತಿಂತೀನಿ ಎಂದ. ಆಯಿತು, ನೀವು ತಿನ್ನೋವರೆಗೂ ನಾವು ತಿನ್ನೋದಿಲ್ಲ, ಪೂಜೆ ಮುಗಿಸಿ ಬಾ ಮಗಳೇ ಎಂದು ಹೋದರು. ಅವ್ರು ಹೋದ ಕೂಡಲೇ ಲಕ್ಕಿ ಕಡೆ ನೋಡಿ, ಏನು ಪ್ಲಾನ್ ತಮ್ಮದು, ಹೆಂಡತಿ ಮೇಲೆ ಇಷ್ಟೊಂದು ಲವ್ ಯಾಕೋ ಎನ್ನಲು ಮಂಚ ಇಳಿದು ಅವಳ ಬಳಿ ಬರುವ ಬೀಬಿ, ಅಲ್ಲಲ್ಲ ನಾಟಿ ಬೀಬಿ, ಮತ್ತೆ ಸುಮ್ಮನೆನಾ, ನೀನು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು ಅಂದರೆ ನಾನು ನಿನ್ನ ಮೇಲೆ ಹೆವಿ ಲವ್ ತೋರಿಸ್ಬೇಕು ಅಲ್ವಾ ವೈಫಿ ಎನ್ನುತ್ತಾ ಗುಳಿಕೆನ್ನೆಯಲ್ಲಿ ನಗುವಾಗ, ಅದೆಂಗೆ ಎಂದ್ಕೊಂಡೇ ಹಿಂದಕ್ಕೆ ಹೆಜ್ಜೆ ಸಾಗಿಸಿದ್ದಳು ಚಾರು. ಅವನ ಕೇಡಿ ನೋಟಕ್ಕೆ ಹುಡುಗಿ ತಣ್ಣಗಾದಂತೆ ಕಾಣುತ್ತಿದ್ಲು. ನಾಟಿ ಬೀಬಿ ಏನು ಬೇಕಾದರೂ ಮಾಡಬಹುದು ಎನ್ನುವ ಸಂಶಯ ಇರಬೇಕು ಮನಸ್ಸಲ್ಲೇ. ಅದೆಂಗೆ ಎಂದಾಗ ಹಳೆ ಬೀರು ಬೆನ್ನಿಗೆ ತಾಗಿತ್ತು. ಮುಂದೆ ಅವನು ಅವಳ ಮೊಗದ ಬಳಿ ಅದಾಗಲೇ ಬಾಗಿದ್ದ. ನೇರ ನೋಟ ಬೆಸೆಯಲು ಘಾಸಿ ಹುಡುಗಿಗೆ ಗೊತ್ತಲ್ವಾ ಅವಳಿಗೆ ಲವ್ ಆಗಿದೆ, ಅದಕ್ಕೆ ಕೊಂಚ ನಾಚಿಕೆ ಸುಳಿದಿತ್ತು. ಅವಳ ಕೆನ್ನೆಗೆ ಬೇಕೆಂದೇ ತನ್ನ ಕೆನ್ನೆ ತಾಗಿಸಿ ಮೈ ರೋಮ ಎಬ್ಬಿಸಿದ್ದ ಬೀಬಿ. ಹಾಗೆ ಜೋರಾಗಿ ಉಸಿರಾಡುತ್ತಿದ್ದವಳ ಕಿವಿ ಬಳಿ, ಈಗ ಅವರು ತಿಂಡಿ ಮಾಡು ಅಂದಾಗ ಏನು ತಿಂಡಿ ಅಂತ ಹೋಗಿ ತಿಂದಿದ್ರೆ ಅವರಿಗೆ ನಿನ್ನ ಮೇಲೆ ಚೂರು ಕೋಪ ಬರ್ತಿರ್ಲಿಲ್ಲ ವೈಫಿ. ಅದೇ ಈಗ ನಾನು ನಿನ್ಗಾಗಿ ವೈಟಿಂಗ್ ಅಂದಿರೋದಕ್ಕೆ ಎಲ್ಲರೂ ನಿನ್ನ ಬೈಕೋತ ತಿಂಡಿಗೆ ಕಾಯ್ತಾರೆ ಅಲ್ವಾ? ಆಗ ಎಲ್ಲರ ದೃಷ್ಟಿಯಲ್ಲಿ ಮತ್ತೆ ನೀನು ಕೆಟ್ಟವಳು. ಸೊ ಮುಂಗೋಪಿ ಮುದುಕ ಮತ್ತೆ ನಿನ್ನನ್ನು ಟಾರ್ಗೆಟ್ ಮಾಡೋದು ಪಕ್ಕ ಎಂದು ಅವಳನ್ನು ಉರಿಸಲು ಅವನತ್ತ ಸಿಹಿಯಾಗಿಯೇ ಸಿಡುಕುವ ಚಾರು ದೂರ ತಳ್ಳಿ, ಬಾ ಅಸುರ, ಶತ್ರು ಎಲ್ಲಿ ಅಂದರೆ ನನ್ನ ಪಕ್ಕದಲ್ಲೇ ಅನ್ನೋ ಥರ ಎಂಥ ಸ್ಕೆಚ್ ಹಾಕಿದ್ಯಾ, ಗ್ರೇಟ್. ನೀನು ಅದೆಷ್ಟು ವೈರತ್ವ ತರ್ತೀಯ ತಗೊಂಡ್ ಬಾ, ಆದರೆ ಇಲ್ಲಿ ನಡೆಯೋ ಜಾತ್ರೆನ ಮುಗಿಸ್ಕೊಂಡು ಎಲ್ಲರ ಪ್ರೀತಿನ ಗಳಿಸಿಯೇ ಇಲ್ಲಿಂದ ಬರೋದು ಈ ಚಾರುಣ್ಯ ಪ್ರಭಾಕರ್ ಎಂದು ಸವಾಲ್ ಹಾಕಿ ಬಟ್ಟೆ ತೆಗೆದುಕೊಳ್ಳುವಾಗ ಅವಳನ್ನು ಹಿಂದೆಯಿಂದ ಬಳಸುವ ಬೀಬಿ, ಹುಷಾರು ವೈಫಿ, ನೆಲ ಜಾರುತ್ತೆ, ಬಿದ್ದಿದ್ಯಾ, ಕಷ್ಟ ಅಂದರೆ ಹೇಳು, ನಾನು ಹೆಲ್ಪ್ ಮಾಡ್ತೀನಿ ಎಂದು ಉಸುರಿದ್ದೆ ಹಿಡಿದಿದ್ದ ಸೀರೆಯಲ್ಲೇ ಮುಖಕ್ಕೆ ಒಂದು ಬಾರಿಸಿದ್ಲು. ನಗುತ್ತಲೇ ದೂರ ಸರಿದ. ಈಗಲೇ ಅಷ್ಟೊಂದು ದೊಡ್ಡ ಸಹಾಯವೆಲ್ಲ ಮಾಡಬೇಡ ಅಸುರ, ಆಮೇಲೆ ಮಾಡೋಕ್ಕೇನೂ ಇರಲ್ಲ ಎಂದು ಹೊರಗಡೆ ಇದ್ದ ಸ್ನಾನದ ಮನೆಗೆ ಹೋದಳು. ಆಕೆ ಹೊರಗಡೆ ಹೋದರೂ ಎಲ್ಲರಿಗೂ ಕೇಳಿಸುವಂತೆ ಮಿಸ್ you wifey, ಬೇಗ ಬಾ, ಜೊತೆಗೆ ತಿಂಡಿ ಮಾಡೋಣ ಎಂದು ಕಿರುಚುತ್ತಿದ್ದ. ಎಲ್ಲರೂ ಕೇಳಿಸ್ಕೊಳ್ಬೇಕು ಎಂದೆ. ಅವನ ಮಾತು ಕೇಳಿಸಿಕೊಂಡ ಅಜ್ಜ ಮುಖ ಗಂಟಾಕಿದ್ರು. ಅಜ್ಜಿ ತಿಳಿದಿರೋ ನಡವಳಿಕೆ ಎಂದು ಸುಮ್ಮನಾದ್ರು. ಆದರೆ ನೆಂಟರಿಷ್ಟರು, ಏನ್ ಯಜಮಾನ್ರೆ, ಮೊಮ್ಮಗ ಹೆಂಡ್ತಿನ ಬಿಟ್ಟು ನಿಮಿಷ ಕೂಡ ಇರಲ್ವಾ, ಇನ್ನೂ ವೈರತ್ವ ಹೋಗಿಲ್ವಾ ನಿಮ್ಮೊಂದಿಗೆ ಎಂದು ನೇರವಾಗಿ ಕೇಳಿದ್ರು. ಹೊಸ ಗಂಡು ಹೆಣ್ಣನ್ನ ಅದನ್ನು ಎಂಥದೋ ಶಿಮ್ಲಾ ಕಾಶ್ಮೀರ ಅಂತಾರಲ್ಲ ಅಂಥ ಕಡೆಗೆ ಸುತ್ತಾಡ್ಸೋಕ್ ಬಿಡದೆ ಹೋದರೆ ಹಿಂಗೇನಯ್ಯ ಎಂದುಕೊಂಡ್ರು. ಆ ಹುಡುಗಿ ಅದ್ಯಾರೋ ಹುಡುಗನ ಜೊತೆ ಹಸೆಮಣೆ ಏರಿದಂತೆ, ನಮ್ಮ ದಚ್ಚುನ ಮದುವೆ ಆಗಿದ್ಯಾಕೋ ಎಂದು ಇನ್ನೂ ಕೆಲವರು ಪಿಸುಗುಟ್ಟಿದರು. ಅಜ್ಜನಿಗೆ ಚಾರು ಮದುವೆ ಮಂಟಪ ಬಿಟ್ಟು ಸಂತು ಬದಲು ಬೀಬಿನ ಕೈ ಹಿಡಿದದ್ದು ಒಂಚೂರು ಹಿಡಿಸ್ಲಿಲ್ಲ. ಅವಳ ಮೇಲೆ ಕೋಪ ದ್ವೇಷ ಇರೋದಕ್ಕೆ ಇದೇ ಮೊದಲ ಕಾರಣ. ಸ್ನಾನ ಮುಗಿಸಿ ಒದ್ದೆ ಕೂದಲಿಗೆ ಪುಟ್ಟ ಕ್ಲಿಪ್ ಹಾಕಿ ಕೇಸರಿ ಬಣ್ಣದ ಸೀರೆ ಉಟ್ಟಿದ ಹುಡುಗಿ ಹಣೆಗೆ ಬಿಂದಿ ಇಟ್ಟು ನೇಗಿಲ ಪೂಜೆಗೆ ಸಿದ್ಧಳಾದಳು. ಸ್ನಾನ ಮುಗಿಸಿ ಬಂದು ಪೂಜೆ ಮಾಡ್ತಿದ್ದವಳನ್ನು ಅವರೇ ನೋಟದಲ್ಲೇ ಗುರಾಯಿಸ್ತಿದ್ರು ಜಗನ್ನಾಥರು. ಅಚ್ಚುಕಟ್ಟಾಗಿ ನೇಗಿಲಿನ ಮೈ ಒರೆಸಿ ಅರಿಶಿಣ ಕುಂಕುಮವಿಟ್ಟು ಹೂವಿನ ಹಾರ ಮೈಗೊದ್ದಿಸಿ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮುಗಿಸಿ ಮಂಗಳಾರತಿಯ ತಟ್ಟೆಯನ್ನ ಎಲ್ಲರತ್ತ ತಂದವಳನ್ನ ನೋಡಿ ಬಲು ಖುಷಿಯಾಗಿ ಅಜ್ಜಿ ಸುಮಲತಾ ಮತ್ತು ಅತ್ತೆ ಶರ್ಮಿಳಾ ಆರತಿ ತೆಗೆದುಕೊಂಡ್ರೆ ಹಾಗೆ ಶಿವರುದ್ರ, ಚಲುವಿ, ಬಸವ ಎಲ್ಲರೂ ಆರತಿ ತೆಗೆದುಕೊಂಡ್ರು. ಆದರೆ ಅಜ್ಜನ ಬಳಿಗೆ ಬಂದಾಗ ಅವರು ಪೂಜೆ ಮುಗೀತು, ಎಲ್ಲರೂ ಊಟಕ್ಕೆ ಬನ್ನಿ ಎಂದು ಹೊರಟ್ಬಿಟ್ರು. ಚಾರು ಮನಸ್ಸಿಗೆ ನೋವಾಯ್ತು. ಆದರೆ ಏನು ಮಾಡೋದು, ಅಜ್ಜನ ಸ್ವಭಾವ ಹಾಗಿರಬಹುದೆಂದುಕೊಂಡು ಸುಮ್ಮನಾದ್ಲು. ಅಜ್ಜನ ನಡವಳಿಕೆಗೆ ಅಜ್ಜಿ ಕೂಡ ಬೇಸರ ವ್ಯಕ್ತಪಡಿಸಿದ್ರು. ಬೀಬಿಗೂ ಕೋಪವೇ, ಆದರೆ ಅವನ ಆಸೆಯಂತೆ ಇಲ್ಲಿಂದ ಹೋಗ್ಬೇಕಂದ್ರೆ ಅಜ್ಜನ ಕೋಪವೇ ಅನುಕೂಲವಾಗೋದು ಎಂದು ಸುಮ್ಮನಿದ್ದ. ಹಾಗೆ ಬೀಬಿ ಬಳಿ ಬಂದಾಗ, ಇದೆಲ್ಲ ಅಭ್ಯಾಸ ಇಲ್ಲ ಬಂಗಾರ ಎಂದ ಎಲ್ಲರೂ ಕೇಳಿಸಿಕೊಳ್ಳುವ ಹಾಗೆ. ಅವನ ಹೊಸ ವರಸೆಗೆ ಚಾರು ದಂಗಾದಳು. ಆದ್ರೆ ನಿನ್ ಕೈಯಿಂದ ಆರತಿ ಮಾಡಿಸು ಮುದ್ದು ಎಂದವನ ಮಾತಿಗೆ ಒಳಗೊಳಗೆ ನಗುತ್ತಾ, ಬಾಬಾ ಅಸುರ, ಅದೆಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತೀಯ, ಆಸ್ಕರ್ ಅವಾರ್ಡ್ ಕೊಡಬೇಕು ಎಂದ್ಕೊಂಡು ಅವಳ ಕೈಗಳಿಂದ ಆರತಿಯನ್ನ ಅವನ ಕಣ್ಣಿಗೊತ್ತಿದಳು. ಅಜ್ಜಿ ಮತ್ತೆ ಅತ್ತೆ ಇಬ್ಬರ ಬಾಂಧವ್ಯಕ್ಕೆ ಖುಷಿಪಟ್ಟರು. ಆದರೆ ಸತ್ಯ ನಮಗಷ್ಟೇ ಗೊತ್ತು ಅಲ್ವಾ? ಮೊಮ್ಮಗನ ಆಗಮನಕ್ಕೆ ಒಬ್ಬಟ್ಟು ಊಟ ತಯಾರಿತ್ತು. ಹಳ್ಳಿ ಮನೆಯ ಊಟ ಆಹಾ ಆನಂದವೋ ಆನಂದ. ಎಲ್ಲರಿಗೂ ದೊಡ್ಡ ಬಾಳೆ ಎಲೆ ಹಾಕಿ ಅದರಲ್ಲಿ ಉಪ್ಪಿನಿಂದ ಶುರು ಮಾಡಿ ಉಪ್ಪಿನಕಾಯಿ, ಅವರೆ ಒಗ್ಗರಣೆ, ತರಕಾರಿ ಕೂಟು, ಕೋಸಂಬರಿ, ಮೊಳಕೆ ಕಾಳಿನ ಕೂಟು, ಚಿತ್ರಾನ್ನ, ಪಲ್ಯ, ಚಟ್ನಿ, ಒಬ್ಬಟ್ಟು, ಸಾರು, ಅನ್ನ, ಹಪ್ಪಳ, ಮೈಸೂರು ಪಾಕು, ಬಾದುಷಾ ಎನ್ನುತ್ತಾ ಭರ್ಜರಿ ಭೋಜನ ಬಡಿಸುವಾಗ ಚಾರು ಮತ್ತು ಲಕ್ಕಿ ಇಬ್ಬರು ಹೊಟ್ಟೆ ತುಂಬ ತಿಂದರು. ಹಾಗೆ ಕಡೆಯದಾಗಿ ಮಜ್ಜಿಗೆ ಕುಡಿದು ಬಾಳೆಹಣ್ಣು ತಿಂದು ಮೇಲೆದ್ದರು. ಹೊಟ್ಟೆ ತುಂಬ ಊಟ ತಿಂದಾದ ಮೇಲೆ ಎಲೆ ಅಡಿಕೆ ತಟ್ಟೆ ಮುಂದಿಟ್ಟಾಗ ಬೀಬಿ ಇದೆಲ್ಲ ನಮ್ಗೆ ಅಭ್ಯಾಸ ಇಲ್ಲ, ಬೀಡ ಸಿಗುತ್ತಾ ಎಂದು ತರಲೆ ಮಾಡಿದ್ದ. ನಿಮ್ಮ ಮದುವೆಗೆ ನಮ್ಮನ್ಯಾಕಣ್ಣೋ ಕರೀಲಿಲ್ಲ, ನಮಗೆ ನಿಮ್ಮ ಯಾಕೆ ಬೋ ಬೇಸರ ಐತಿ ಎಂದ ಬಸವನ ಮಾತಿಗೆ, ಲೋ ಬಸ್ಯ, ನನ್ನ ಮದುವೆ ನನಗೆ ಗೊತ್ತಿರಲಿಲ್ಲ ಆಗುತ್ತೆ ಅಂತ, ಏನ ನಿನ್ನ ಹೆಂಗೋ ಇನ್ವೈಟ್ ಮಾಡಲಿ, ನಿಮ್ಮ ಅತ್ತಿಗೆ ನನ್ನ ಬೋ ಪಿರುತಿ ಮಾಡ್ತಿದ್ಲು ನೋಡು ಮತ್ತಿ, ನಂಗೂ ಗೊತ್ತಿಲ್ಲ ಶಾನೆ ಪಿರುತಿ ಮಾಡ್ತಿದ್ಲು ಅಂತ, ಹಸೆಮನೆನ ಏಳ್ದಾಗ್ಲೇ ತಿಳಿದುದು ಅಂತೀನಿ ಎಂದು ಅವನ ಶೈಲಿಯಲ್ಲೇ ಹೇಳಿದಾಗ, ಓ ಹಂಗೂ ವಿಷಯ, ಅತ್ತಿಗೆ ಅಮ್ಮ ನಿಮ್ಮನ್ನ ಬೋ ಪಿರುತಿ ಮಾಡ್ತಾರೆ ಅನ್ನಿ, ಇದು ಐತಿ ಬರೀ ಸಗಣಿ ಸಾರ್ಸೋಕೆ ಎಂದು ಚೆಲುವಿ ಮುಖ ನೋಡಿ ಬೈದ. ಅವಳು ದೂರದಲ್ಲಿ ಚಾರು ಜೊತೆ ನಿಂತು ಮಾತಾಡುತ್ತಿದ್ದಳು. ಇತ್ತ ನೋಡಿ ಏನಯ್ಯ ಎಂದಾಗ, ಏನಿಲ್ಲಮ್ಮಿ, ನಂದು ನಿಂದು ಆ ಜನ್ಮದ ಪಿರುತಿ ಅಂತಿದ್ದೆ ಅಟೆಯ ಎಂದು ನಾಟಕೀಯವಾಗಿ ನಕ್ಕನು. ಸತ್ಯ ಗೊತ್ತಾದ್ರೆ ಬೆರಣಿ ತಟ್ಟಿದಂತೆ ತಟ್ಟುತ್ತಾಳೆಂದು ಭಯ. ಅತ್ತಿಗೆ ನಿಮ್ಗೆ ಎಲೆ ಅಡಿಕೆ ಕೊಡ್ಲಾ ಚೆಲುವಿ ಕೇಳುವಾಗ, ಇಲ್ಲ ಚೆಲುವಿ, ನನಗೆ ಅಭ್ಯಾಸ ಇಲ್ಲ ಎಂದಳು. ಅದೇನು ತುಂಬ ಮುದ್ದಾಗಿದ್ದೀರಾ, ಅಣ್ಣ ಅದಕ್ಕೆ ಬಿದ್ದಿರೋದು ಎಂದಳು. ಚಾರು ನಕ್ಕು ಸುಮ್ಮನಾದ್ಲು. ಅದಕ್ಕೆ ನೀವು ಅಣ್ಣನ ಬಾಳಿಗೆ ಜೀವವೀಣೆಯಂತೆ ಬಂದಿದ್ದೀರಾ ಎಂದಾಗ, ಜಾತ್ರೆ ಯಾವಾಗಿಂದ ಎಂದು ಕೇಳಿದ್ಲು ಚಾರು. ನಾಳೆಯಿಂದ 4 ದಿನ ನಡೆಯುತ್ತೆ ಅದಕ್ಕೆ. ನಾಳೆ ಅಣ್ಣಮ್ಮ, ಮುತ್ಯಾಲಮ್ಮ, ದೊಡ್ಡಮ್ಮ ಎನ್ನುತ್ತೆ 9 ತಾಯಂದಿರನ್ನ ತರ್ತಾರೆ, ಪೂಜೆ ನಡೆಸ್ತಾರೆ. ಮಾರನೇ ದಿನ ಆರತಿಗಳು, ಆಮೇಲೆ ಮಾರನೇ ದಿನ ಊರಿನ ವೆಂಕಟರಮಣ ತೇರು, ಮತ್ತೆ ಮಾರನೇ ದಿನ ಪರ್ಸೆ ಎಂದು ಹೇಳುವಾಗ, ಅಲ್ಲಿ ಯಾರು ಮಾಡ್ತಾರೆ, ಖರ್ಚು ಜಾಸ್ತಿ ಇರುತ್ತೆ ಅಲ್ವಾ, ಈ ಊರಲ್ಲಿ ಹೆಚ್ಚು ಕಮ್ಮಿ 50 ಮನೆ ಅಷ್ಟೇ ಇರೋದು ಎಂದು ಕೇಳಲು, ಇಲ್ಲ ಅದಕ್ಕೆ ಎಲ್ಲ ಅಜ್ಜಯ್ಯನೇ ಮಾಡೋದು, ಅವರೇ ದುಡ್ಡಾಕಿ ಮಾಡ್ತಾರೆ, ಊರಿನ ಜನರಿಗೆ ಒಳ್ಳೇದಾಗಲಿ ಅಂತ. ಪ್ರತಿ ಜಾತ್ರೆಗೂ ಊರಿನ ಜನರಿಗೆ ಒಂದು ಸಿಹಿ ಸುದ್ದಿ ಕಾದಿರುತ್ತೆ, ಈ ಸತಿ ಏನೋ ನೋಡಬೇಕು, ನೀವು ಬಂದಿರೋದೇ ಸಿಹಿ ಸುದ್ದಿ ಎಂದಾಗ ಅಜ್ಜನ ಕಡೆಗೆ ನೋಡುತ್ತಾಳೆ. ಗತ್ತು ಗಾಂಭೀರ್ಯದ ಮುಖದಲ್ಲೇ ಇರುತ್ತಾರೆ. ಹಾಗೆ ಶೈಲಜರವರ ಕರೆ ಬರುತ್ತೆ. ಅಜ್ಜಿ ಸುಮಲತಾ ತುಂಬ ಖುಷಿಯಿಂದ ಮಾತಾಡಿ ಚಾರು ಬಳಿ ಬಂದು, ತಗೊಳಮ್ಮ ಚಾರು, ಶೈಲು ಕರೆ ಎಂದಾಗ ಅವರೊಟ್ಟಿಗೆ ಮಾತಾಡುತ್ತಾ ಅವರಲ್ಲಿ ಆರಾಮಾಗಿರುವುದಾಗಿ ಹೇಳಿ ಫೋನ್ ಕಟ್ ಮಾಡಿ ಹಿಂದೆ ತಿರುಗಬೇಕು. ಅಜಯ ಅಜಯ, ಊರ್ ಬಾವಿನಾಗ ಊರ್ ಬಾವಿನಾಗ ಎಂದು ಅದ್ಯಾರೋ ಒಬ್ಬ ಊರಿನ ಮುಖ್ಯಸ್ಥ ಭಯಭೀತಿಯಿಂದ ಏನೋ ನುಡಿದ. ಎಲ್ಲರೂ ಹೆದರಿದ ಮುಖದಲ್ಲಿ ಎದ್ದು ನಿಂತರು. ಮುಂದೆ ಹೇಗಿದೆ ಹಳ್ಳಿ ಕತೆ ನಿಮ್ಮ ಜೋಡಿ ಜೊತೆ? ತಪ್ಪದೇ ಅಭಿಪ್ರಾಯ ತಿಳಿಸಿ. ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.